ನಾರದನ ಪ್ರಕಾರ ಜೀವನ ಅಂದ್ರೆ ಅದು ಹೊತ್ತು ಸಾಗಬೇಕಾದ ಭಾರ ಅಲ್ಲವೇ ಅಲ್ಲ. ಬದಲಿಗೆ ಅದು ಆಚರಿಸಬೇಕಾದ ಒಂದು ಸಂಭ್ರಮ, ಒಂದು ಆಟ. ಇದನ್ನೇ ಲೀಲೆ ಅನ್ನೋದು. ಹಗುರವಾಗಿ, ಆನಂದದಿಂದ, ಲವಲವಿಕೆಯಿಂದ ಇರುವುದೇ ಅವನ ಜೀವನದ ತತ್ವ. ಸೂಫಿ ಸಂತ ಮುಲ್ಲಾ ನಸ್ರುದ್ದೀನ್ ಕತೆ ಕೇಳಿದ್ದೀರಾ? ಅವನ ಹಾಗೆಯೇ ನಾರದನಿಗೂ ಈ ಇಡೀ ಜಗತ್ತು, ಈ ಮನುಷ್ಯರ ಒದ್ದಾಟ ಎಲ್ಲವೂ ಒಂದು ದೊಡ್ಡ ಕಾಸ್ಮಿಕ್ ಜೋಕ್ ತರ ಕಾಣಿಸುತ್ತೆ. ಎಲ್ಲವೂ ಒಂದು ದೈವಿಕ ಹಾಸ್ಯ ಅಂತ ತಿಳಿದಿರೋದ್ರಿಂದಲೇ ಅವನು ಕೆಲವೊಮ್ಮೆ ಜಗಳ ಹಚ್ಚಿದ್ರೂ, ಗೊಂದಲ ಸೃಷ್ಟಿಸಿದ್ರೂ ಆ ಲೀಲೆಯಲ್ಲೇ ಒಂದು ಆನಂದವನ್ನ ಕಾಣ್ತಾನೆ. ನಾರದನ ತತ್ವಶಾಸ್ತ್ರದ ಮೂಲವೇ ಇದು. ಈ ಇಡೀ ಜಗತ್ತು ಒಂದು ದೊಡ್ಡ ನಾಟಕದ ವೇದಿಕೆ ಇದ್ದ ಹಾಗೆ. ನಾವೆಲ್ಲರೂ ಇಲ್ಲಿ ಪಾತ್ರಧಾರಿಗಳು. ಆದರೆ ನಾರದನ ವಿಶೇಷತೆ ಏನು ಗೊತ್ತಾ? ಅವನು ಕೇವಲ ನಟನಲ್ಲ, ಅವನು ಪ್ರೇಕ್ಷಕನೂ ಹೌದು. ಆಟದಲ್ಲಿ ಭಾಗವಹಿಸ್ತಲೇ ಅದರಿಂದ ದೂರ ನಿಂತು ಎಲ್ಲವನ್ನೂ ನೋಡಬಲ್ಲವನು.
ಹೌದು, ಯಾರು ಈ ಗಂಭೀರತೆ ಎಂಬ ರೋಗಕ್ಕೆ ತುತ್ತಾಗುತ್ತಾರೋ ಅವರು ಮನಸ್ಸು ಬಿಚ್ಚಿ ನಗಲಾರರು, ಕುಣಿದು ಕುಪ್ಪಳಿಸಲಾರರು, ಅಕ್ಷರಶಃ ಬದುಕಲಾರರು. ಅವರ ಬದುಕು ಜೀವಂತವಾಗಿರೋದಿಲ್ಲ, ಅದು ನಿಧಾನವಾಗಿ ಸಾಗುವ ಸಾವಿನ ಹಾಗೆ. ಅಂತಹ ಗಂಭೀರ ಸ್ಥಿತಿಯಲ್ಲಿ ಪ್ರಾರ್ಥನೆ ಸಾಧ್ಯವಿಲ್ಲ. ಯಾಕಂದ್ರೆ ಪ್ರಾರ್ಥನೆ, ಪೂಜೆ, ಭಕ್ತಿ ಎಲ್ಲವೂ ಕೂಡ ಜೀವನದ ಸಂಭ್ರಮ, ಕಠಿಣವಾದ ನಿಯಮಗಳಲ್ಲ.
ಈ ಎರಡೂ ಸ್ಥಿತಿಗಳ ನಡುವಿನ ವ್ಯತ್ಯಾಸವನ್ನು ಸ್ವಲ್ಪ ಗಮನಿಸಿ. ದುಃಖದಲ್ಲಿರುವವರು, ಸದಾ ಗಂಭೀರವಾಗಿರುವವರು ಹೆಚ್ಚಾಗಿ ಸಂಘಟಿತ ಧರ್ಮದ ಕಡೆಗೆ ಆಕರ್ಷಿತರಾಗ್ತಾರೆ. ಯಾಕೆ ಗೊತ್ತಾ? ಯಾಕೆಂದ್ರೆ ಅಲ್ಲಿ ಅವರ ದುಃಖಕ್ಕೆ, ಗಂಭೀರತೆಗೆ ತಪಸ್ಸು ಅಂತ ಒಂದು ಆಧ್ಯಾತ್ಮಿಕ ಗೌರವ ಸಿಗುತ್ತೆ. ಅದನ್ನು ಒಂದು ರೋಗ ಅಂತ ಯಾರೂ ಪರಿಗಣಿಸೋದಿಲ್ಲ.